ನಾವುಗಳೆಲ್ಲ ಅನ್ಕೋತಾ ಇರ್ತೀವಿ ನಾವು ಅಂದ್ಕೊಂಡಂಗೆ ನಮ್ಮ ಲೈಫ್ ಆಗುತ್ತೆ ಅಂತ. ಬಟ್ ಹೋಗ್ತಾ ಹೋಗ್ತಾ ನಮ್ಗೆ ಅರ್ಥ ಆಗುತ್ತೆ ನಾವು ಅಂದ್ಕೊಂಡಂಗೆ ನಮ್ಮ ಲೈಫಲ್ಲಿ ಏನೂ ಆಗಲ್ಲ ಅಂತ. ಸೊ ತುಂಬ ವಿಷಯಗಳು ನನ್ನ ಲೈಫಲ್ಲೂ ಕೂಡ ನಡೆದಿದ್ದಾವೆ. ನನ್ನ ಲೈಫು ಮೊದ್ಲು ಮೊದಲಿದ್ದೇ ಬೇರೆ ಥರ, ಇವಾಗಿರೋದೇ ಬೇರೆ ಥರ. ಸೊ ಏನೇನೆಲ್ಲ ಆಯಿತು ನನ್ನ ಲೈಫಲ್ಲಿ ಅನ್ನೋದನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ವೀಡಿಯೋನ ಕೊನೆ ತನಕ ನೋಡಿ, ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ. ನೋಡಿ ಗೈಸ್, ಫಸ್ಟು ನಾವು ಮಾಡುವಂಥ ತಪ್ಪೇನಪ್ಪ ಅಂತಂದರೆ ನಮ್ಮ ಮೇಲೆ ನಾವು ತುಂಬ ಕಾನ್ಫಿಡೆನ್ಸ್ ಇಟ್ಕೊಂಡಿರ್ತೀವಿ, ನಾವು ಏನು ಬೇಕಾದ್ರೂ ಕೂಡ ಮಾಡ್ಬೋದು ಅಂತ. ಬಟ್ ಹೋಗ್ತಾ ಹೋಗ್ತಾ ನಮ್ಗೆ ಅದು ಆಗಲಿಲ್ಲ ಅಂತಂದಾಗ ನಮ್ಗೆ ಅರ್ಥ ಆಗುತ್ತೆ, ಸೊ ಇಲ್ಲಿ ನಾವು ಅಂದ್ಕೊಂಡಂಗೆ ಏನೂ ಕೂಡ ಆಗೋದಿಲ್ಲ ಅಂತ. ನನ್ನ ಲೈಫಲ್ಲೂ ಅಷ್ಟೇ, ನಾನು ಯಾರ ಮೇಲೂ ಕೂಡ ಇಲ್ಲಿವರೆಗೂ ಡಿಪೆಂಡ್ ಆಗಿ ನಾನು ಯಾವತ್ತೂ ಬದುಕಿಲ್ಲ. ಓಕೆ, ಏನೇ ಮಾಡಿದ್ರು ನನ್ನ ದುಡ್ಡಲ್ಲೇ ನಾನು ಮಾಡಬೇಕು ಅಂತ. ನನ್ನ ಕಾಲೇಜ್ ಡೇಸಲ್ಲೂ ಅಷ್ಟೇ, ಒಳ್ಳೊಳ್ಳೆ ಶರ್ಟ್ಸ್ಗಳು, ಒಳ್ಳೊಳ್ಳೆ ಪ್ಯಾಂಟ್ಗಳು, ಒಳ್ಳೆ ಬೈಕು ಇದೆಲ್ಲ ತಗ್ಸ್ಕೊಂಡು ನಾನು ಓಡಾಡ್ದವನೇ ಎಲ್ಲ ನನ್ನ ಲೈಫಲ್ಲಿ ಕಾಲೇಜಲ್ಲಿ. ಓಕೆ, ಸೊ ಏನೇ ಮಾಡಿದ್ರು at the end of the day ನನ್ನ ದುಡ್ಡಲ್ಲಿ ನಾನು ಮಾಡಬೇಕು, ಆಗ ಅದೇನು ತಪ್ಪಿಲ್ಲ ಅಂತ ನಾನು ಅಂದ್ಕೊಂಡಿದ್ದು. ಸೊ ನಾನು ಯಾವ ಕೆಲಸಕ್ಕೆ ಹೋಗ್ತೀನಿ ಆ ದುಡ್ಡನ್ನು ನಾನು ತಗೊಂಡು ನಾನು ಏನಾದ್ರು ಮಾಡ್ತೀನಿ ಅಂತ ನಾನು ಅಂದ್ಕೊಂಡು ನಾನು ಕಾಲೇಜ್ ಡೇಸ್ನ ಹಂಗೆ ಕಳೆದಿದ್ದೀನಿ. ಬಟ್ ನನ್ನ ಏನಂತೀರ, ನನ್ನ ಲಕ್ಕೋ ಏನೋ ಗೊತ್ತಿಲ್ಲ, ನಾನು ಬಿ ಎಡ್ ಓದೋ ಟೈಮಲ್ಲಿ ನನಗೆ ಯೂಟ್ಯೂಬೆಲ್ಲ ಕ್ಲಿಕ್ ಆಯಿತು. ಆ ಟೈಮಲ್ಲಿ ನಾನು ಅಷ್ಟು ವರ್ಷಗಳು ನಾನು ಡಿಗ್ರಿ, ಪಿ ಯು ಇದರಲ್ಲೆಲ್ಲ ಏನೇನು ಎಂಜಾಯ್ ಮಾಡಿಲ್ಲ ಅದನ್ನೆಲ್ಲ ನಾನು ಎಂಜಾಯ್ ಮಾಡಿದ್ದೆ ನಾನು ಬಿ ಎಡಲ್ಲಿ. ನನಗಿಷ್ಟ ಬಂದಿದ್ದ ಶರ್ಟ್ಸ್ಗಳು, ಒಳ್ಳೊಳ್ಳೆ ಪ್ಯಾಂಟ್ಗಳು, ಒಳ್ಳೆ ಗಾಗಲ್ಸು ಇದೆಲ್ಲ ಸ್ಟೈಲ್ ಮಾಡಿದ್ದೆ ನಾನು ಆ ಬಿ ಎಡ್ ಟೈಮಲ್ಲಿ. ನನಗೆ ಆವಾಗಲೇ ನನ್ನ ಲೈಫು ನಾನು ಫುಲ್ಫಿಲ್ ಮಾಡ್ಕೊಂಡಿದ್ದು. ನೋಡಿ, ಇಲ್ಲಿ ನಾವು ಅನ್ಕೋತಾ ಇರ್ತೀವಿ ನಮ್ಮ ಅಪ್ಪ ಅಮ್ಮನ ದುಡ್ಡು ಕೈಲಿ ನಾವೇನಾದ್ರು ತಗ್ಸ್ಕೊಂಡು ನಾವು ಮಾಡೋಣ, ಇನ್ನೊಂದು ಮಾಡೋಣ ಅಂತ. ನಾನು ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ನಾನು ಸಬ್ಜೆಕ್ಟ್ಗಳು ಬ್ಯಾಕ್ ಉಳಿಸ್ಕೊಂಡಿದ್ದೆ ಡಿಗ್ರೀಲಿ, ಆಯಿತಾ? ಸಬ್ಜೆಕ್ಟ್ ಬ್ಯಾಕ್ ಆಗಿತ್ತು. ಆ ಟೈಮಲ್ಲಿ ನನಗೆ ನಂಗೆ ಅನಿಸುತ್ತೆ ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಹೋಗ್ಬಿಡ್ಬೇಕು ಅಂತ. ಅಂದರೆ ಎಕ್ಸಾಮ್ ಬರೆಯೋ ಟೈಮ್ಗೆ ಹೋಗಿ ಬರೆಯೋಣ, ಈಗ ರಜದಲ್ಲಿ ಯಾವ್ದಾದ್ರು ಒಂದು ಕೆಲಸ ಮಾಡೋಣ ಅಂತ. ಮದ್ದೂರಲ್ಲೇ ನಮಗೆ ನಮ್ಮೂರಲ್ಲೇ ಒಂದು ಡೇಟಾ ಎಂಟ್ರಿ ಇರುತ್ತೆ, ಅಲ್ಲೋಗಿ ಜಾಯ್ನ್ ಆಗ್ತೀನಿ. ನೈಟ್ ಶಿಫ್ಟ್ ಇರುತ್ತೆ, ನೈಟೆಲ್ಲ ಕೆಲಸ ಮಾಡೋದು, ಬೆಳಗ್ಗೆ ಬಂದು ಬಿತ್ಕೊಳ್ಳೋದು. ಒಂದು ವಾರ ಮಾರ್ನಿಂಗ್ ಶಿಫ್ಟು, ಒಂದು ವಾರ ನೈಟ್ ಶಿಫ್ಟು, ಈ ಥರ ನಡೀತಾ ಇರುತ್ತೆ. ಚೆನ್ನಾಗಿರುತ್ತೆ ಲೈಫು. ಸೊ ಅಲ್ಲಿ ನನಗೆ ಒಂದು ಫಸ್ಟ್ ಸ್ಯಾಲ್ರಿ ಆಗುತ್ತೆ, ಆರು ಸಾವಿರ ರೂಪಾಯಿ ಏನೋ ಸ್ಯಾಲ್ರಿ ಆಗುತ್ತೆ. ಆ ಸ್ಯಾಲ್ರಿಲಿ ಒಂದಷ್ಟು ದುಡ್ಡು ವಿತ್ಡ್ರಾ ಮಾಡ್ಕೊಬಂದ್ಬಿಟ್ಟು ಪೋಸ್ಟ್ ಕೊಟ್ಬಿಟ್ಟು ಮನೇಲಿ ಒಂದು ಫೋಟೋ ಹಾಕ್ತೀನಿ ನಾನು. ಅದನ್ನೆಲ್ಲ ವಾಟ್ಸಪ್ಪಲ್ಲಿ ಅಲ್ಲಿ ಇಲ್ಲಿ ಸ್ಟೋರಿ ಹಾಕತ್ತೀನಿ. ಅದು ಅವಾಗ ನನಗೆ ಮುಗ್ಧತೆ, ಅದು ಫಸ್ಟ್ ಪೇಮೆಂಟ್, ನನಗೆ ಖುಷಿ ಆಗ್ಬಿಟ್ಟಿದ್ದೀನಿ, ಹಾಕೊಂಡೆ ಎಲ್ಲ ಕಡೆ. ಬಟ್ ಅದು ನೋಡಿದವ್ರಿಗೆ ಏನು ಅನ್ಸಿರುತ್ತೆ ಹೇಳಿ ಆ ಟೈಮಲ್ಲಿ? ಮೂವತ್ತು ಸಾವಿರ ನಲ್ವತ್ತು ಸಾವಿರ ಒಳ್ಳೆ ಕೆಲಸದಲ್ಲಿರೋರು ದುಡಿತಾರವರು, ಆ ಫೋಟೋ ನೋಡಿದ್ರೆ ಏನು ಅನ್ಸುತ್ತೆ ಹೇಳಿ? ಈ ನಮ್ಮ ಫ್ಯಾಮಿಲಿಲೇ ಅಥವಾ ನಮ್ಮ ಫ್ರೆಂಡ್ಸ್ ಯಾರೋ ನೋಡಿರ್ತಾರೆ ಅನ್ಕೊಳ್ಳಿ, ಅವ್ರಿಗೆಲ್ಲ ಏನು ಅನ್ಸಿರ್ಬೋದು, ಇವನು ಇನ್ನೂ ಚೈಲ್ಡ್, ಇವನು ಇನ್ನೂ ನೋಡೋದು ತುಂಬ ಇದೆ ಜಗತ್ತಲ್ಲಿ, ಜೀವನದಲ್ಲಿ ತುಂಬ ನೋಡೋದಿದೆ, ಇಷ್ಟಕ್ಕೆ ಇವರು ಹಾರಾಡ್ಬಿಟ್ರೆ ಅಂತ ಅನ್ಸಿರುತ್ತೆ. ಬಟ್ ಆದರೆ ಅದು ನನ್ನ ಮುಗ್ಧತೆ, ಏನು ಮಾಡೋಣ, ಹಾಕಬಿಟ್ಟಿದ್ದೀನಿ.
ಅಲ್ವಾ? ಸೊ ಆಗ ನನ್ನ ಆ ದುಡ್ಡೇ ನನಗೆ ಇಷ್ಟು ಅಂತ ಅನ್ಸೋದು, ಇಷ್ಟು ಇಷ್ಟು ಮಾಡಿದ್ದೀನಿ ನಾನು ಲೈಫಲ್ಲಿ, ಕಷ್ಟಪಟ್ಟು ದುಡ್ದಿದ್ದೀನಿ. ಆ ಟೈಮಲ್ಲಿ ನಾನು ಒಂದಷ್ಟು ಬಟ್ಟೆಗಳು ತಗೊಂಡೆ, ನನಗೇನೇನು ಬೇಕು ಅದನ್ನು ತಗೊಂಡೆ. ಆಮೇಲೆ ಕೆಲಸ ಮಾಡ್ತಾನೇ ಇದ್ದೆ, ನೈಟ್ ಶಿಫ್ಟು ಬರೋದು, night shift morning, night shift morning ಹಿಂಗೆ ಮಾಡ್ತಾಯಿದ್ದೆ. ಆಮೇಲೆ ನನಗೆ ಸೆನ್ಸ್ ಆಯಿತು, ನಾನು ನನ್ನ ಎಲ್ಲಿ ತಾಳು ಮಾಡ್ಕೊತಾ ಇದ್ದೀನಿ ಇದರಿಂದ ಅಂತ. ಸೊ ಡ್ರಾಪ್ ಮಾಡಿದೆ, ಕೆಲಸ ಡ್ರಾಪ್ ಮಾಡಿದೆ. ಸ್ಯಾಲ್ರಿ ಹೋದ್ರು ಇದು ಬಿಡೋ ತೆಗೆ ಅನ್ಕೊಂಡು ಡ್ರಾಪ್ ಮಾಡಿದೆ ಅದನ್ನ. ಓಕೆ, ಸೊ ಡ್ರಾಪ್ ಮಾಡಿದ್ಮೇಲೆ ಎಕ್ಸಾಮು ಅಷ್ಟರಲ್ಲಿ ಕಟ್ಟಿ ಪಾಸ್ ಮಾಡಿಕೊಂಡೆ. ಸೊ ಅದ್ರ ಮಧ್ಯೆ ಯೂಟ್ಯೂಬು ಅವಾಗವಾಗ ಮಾಡ್ತಾಯಿದ್ದೆ, ಬಟ್ ಯೂಟ್ಯೂಬಿಂದ ನನಗೆ ಯಾವುದೇ ಥರ ಪೇಮೆಂಟ್ ಏನು ಇರ್ತಿರ್ಲಿಲ್ಲ. ಸೊ ಆಗ ನನಗೆ ದುಡ್ಡಿನ ಅವಶ್ಯಕತೆ ಏನು ಅಷ್ಟು ನನಗೆ ನೆಸೆಸರಿ ಇರಲಿಲ್ಲ. ಬಟ್ ನನಗೆ ನಾನು ಯಾವಾಗ ನಾನು ಅನ್ಕೊಂಡಂಗೆ ನಾನು ಬದುಕೋದು, ನಾನು ಅನ್ಕೊಂಡಂಗೆ ನಾನೆಲ್ಲ ಮಾಡೋದು, ನಾನು ಅನ್ಕೊಂಡಂಗೆ ಎಲ್ಲ ಇರೋದು ಅಂತ ಅನ್ನಿಸ್ತಾ ಇತ್ತು ಅಷ್ಟೇ. ನಾನು ಬೇಗ ಜಾಬ್ ಮಾಡ್ಬೇಕು ಜಾಬ್ ಮಾಡಬೇಕು ಅಂತ. ಆಗ ನನಗೆ ಯೂಟ್ಯೂಬ್ ನನ್ನ ಕೈ ಹಿಡಿಯುತ್ತೆ. ತ್ರೀ ಮಂತ್ಸ್ಗೆ ಒಂದು ಯೂಟ್ಯೂಬ್ ಕಡೆಯಿಂದ ಒಂದು ಪೇಮೆಂಟ್ ಬರುತ್ತೆ ನನಗೆ. ಎಂಟು ಸಾವಿರ ರೂಪಾಯಿನೋ ಏಳು ಸಾವಿರನೋ ಎಂಟು ಸಾವಿರನೋ ಬರುತ್ತೆ. ಆ ಬಂದಿದ್ದ ಖುಷಿಲಿ ನಾನು ಮನೇಲಿ ಕೇಕ್ ಕಟ್ ಮಾಡಿಸಿ ಸೆಲೆಬ್ರೇಟ್ ಮಾಡ್ತೀವಿ ಫಸ್ಟ್ ಪೇಮೆಂಟಲ್ಲಿ. ಹಾಗೆ ಯೂಟ್ಯೂಬಿಂದ ಟೂ ಮಂತ್ಸ್ಗೆ ಒಂದ್ಸಲ ಪೇಮೆಂಟ್ ಹಂಗೆ ನಿಧಾನವಾಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನನಗೆ ಬರ್ತಿದ್ದ ಪೇಮೆಂಟು ಅಷ್ಟೇ, ಏಳು ಸಾವಿರ ಎಂಟು ಸಾವಿರ ಏನೋ ಬರ್ತಿತ್ತು ಟೂ ಮಂತ್ಸ್ಗೆ. ಸೊ ಇದೇ ಥರ ನನಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಆಗ ನನ್ನ ರೂಮಲ್ಲಿ ಏನೂ ಕೂಡ ಇರಲಿಲ್ಲ. ಓಕೆ, ಸೊ ಒಂದು ಟೇಬಲ್ ಇತ್ತು, ಇಲ್ಲೊಂದು ರಾಕ್ ಇತ್ತು, ಅದರಲ್ಲಿ ಬಟ್ಟೆ ಇತ್ತು. ಶಿಸ್ತಾಗಿ ಆ ಟೇಬಲ್ ಮೇಲೆ ಒಂದಷ್ಟು ಏನೋ ಟೇಪ್ ರೆಕಾರ್ಡು ಅದು ಇದು ಇಟ್ಕೊಂಡಿದ್ದೆ ಅಷ್ಟೇ. ಅದು ಬಿಡ್ರಿ, ಬೇರೆ ಏನೇನು ಇರಲಿಲ್ಲ. ಯೂಟ್ಯೂಬಲ್ಲಿ ನನಗೆ ಯಾವಾಗ ಪೇಮೆಂಟ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ಒಂದೊಂದೇ ತರ್ಸೋದಕ್ಕೆ ಸ್ಟಾರ್ಟ್ ಮಾಡಿದೆ ಒಂದೊಂದೇ ತರ್ಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟು ಸಾಂಗ್ ಆಡೋದಕ್ಕೆ ನಾನು ಮೈಕ್ ತರ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ, ಆಮೇಲೆ ಲೈಟ್ ತರ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ, ಆಮೇಲೆ ಇದು ಸ್ಪೀಕರ್ ತರ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಿಂಗೆ ಯೂಟ್ಯೂಬ್ ಪೇಮೆಂಟಿಂದ ಯೂಟ್ಯೂಬಿಂದ ಬಂದಿದ್ದು ಏನು ಅಮೌಂಟ್ ಇತ್ತು ಆ ದುಡ್ಡನ್ನು ಅದಕ್ಕೆ ಇನ್ವೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಓಕೆ, ಯಾಕೆಂತಂದ್ರೆ ನನ್ನ ಲೈಫನ್ನ ನಾನಲ್ಲಿ ಸೃಷ್ಟಿ ಮಾಡ್ಕೋಬೇಕಿತ್ತು, ಆಯಿತಾ? ಯಾಕೆಂತಂದರೆ ಲೈಫಲ್ಲಿ ನಾನು ಏನೂ ಮಾಡ್ತಾಯಿಲ್ಲ. ಆ ಕಡೆ ಸಬ್ಜೆಕ್ಟು ಬ್ಯಾಕ್ಗಳು ಪಾಸ್ ಆಗಿದ್ದೀನಿ, ಓಕೆ ಫೈನ್. ಬಟ್ ನಾನು ನೆಕ್ಸ್ಟ್ ಏನು ಮಾಡ್ತೀನಿ, ಯಾವಾಗ ನಾನು ಲೈಫ್ ಎಂಜಾಯ್ ಮಾಡೋದು? ಕಾಲೇಜಲ್ಲೂ ಎಂಜಾಯ್ ಮಾಡಿಲ್ಲ. ಎಷ್ಟೊಂದು ಜನ ಕಾಲೇಜಲ್ಲೇ ಬೈಕಿಗೆ ತಗ್ಸ್ಕೊಂಡು ಸುತ್ತಾಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡಿರ್ತಾರೆ. ನಾನು ಅದು ಮಾಡಿಲ್ಲ ಲೈಫಲ್ಲಿ. ಹುಡುಗಿರುಗಳನ್ನೇ ಮಾತಾಡ್ಸಿರಲಿಲ್ಲ ನಾನು ಡಿಗ್ರಿ ತನಕ. ಆಮೇಲೆ ಬಿ ಎಡ್ಗೆ ಜಾಯ್ನ್ ಆದಮೇಲೆ ನಾನು ಮಾತಾಡ್ಸೋಕೆ ಸ್ಟಾರ್ಟ್ ಮಾಡಿದ್ದು ಹುಡುಗಿರುಗಳನ್ನ. ಈಗ ಒಳ್ಳೊಳ್ಳೆ ಫ್ರೆಂಡ್ಸ್ಗಳಿದ್ದಾರೆ ನನಗೆ ಹುಡುಗಿರಲ್ಲಿ. ಓಕೆ, ಅಂದರೆ ಆ ಥರ ಇದ್ದಿದ್ದು ಲೈಫು ನಮ್ಮದು. ಓಕೆ, ಯಾವಾಗ ನಮ್ಮ ಲೈಫ್ ಬೂಮ್ ಆಗುತ್ತೆ ಅನ್ನೋ ಥರ ಅನ್ನಿಸ್ತಾ ಇತ್ತು ಅವಾಗ. ಆ ಗ್ಯಾಪಲ್ಲಿ ನಾನು ಒಂದು ಲ್ಯಾಪ್ಟಾಪ್ ತಗೋಬೇಕು ಅಂತ ಡಿಸೈಡ್ ಮಾಡ್ತೀನಿ. ಮನೇಲಿ ಹೇಳ್ತೀನಿ, ನಾನು ಯಾವತ್ತೂ ಏನು ತಗ್ಸ್ಕೋಬೇಕು ಅಂತ ಅಂದ್ಕೊಳ್ದೆ ಇರೋನು, ಅದನ್ನು ನನ್ನ ಅವಶ್ಯಕತೆ ನನಗೆ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿಬಿಡುತ್ತೆ, ನಾನು ಮಾಡೇ ಮಾಡ್ತೀನಿ, ಪ್ರೂವ್ ಮಾಡಿ ತೋರಿಸೇ ತೋರಿಸ್ತೀನಿ ಇಲ್ಲಿ ಅಂತ ಅಂದ್ಬಿಟ್ಟು ಒಂದು ಲ್ಯಾಪ್ಟಾಪ್ ತಗ್ಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ಕೇಳ್ತೀನಿ. ಮನೇಲಿ ನಮ್ಮ ಮನೇಲಿ ಏನೂ ತಗೊಡಲ್ಲ ಅಂತ ಯಾವತ್ತೂ ಅನ್ನಲ್ಲ, ಅವರು ಎಲ್ಲ ಎಲ್ಲದಕ್ಕೂ ರೆಡಿ ಇರ್ತಾರೆ. ಸೊ ಆಯಿತು ಅಂದ್ಕೊಂಡು ಅವರು ದುಡ್ಡು ಕೊಟ್ಟರು ನನಗೆ, ಐವತ್ತೈದು ಸಾವಿರನೋ ಏನೋ ಅನಿಸುತ್ತೆ ಆ ಲ್ಯಾಪ್ಟಾಪು. ನನಗೆ ಎಕ್ಸಾಕ್ಟಾಗಿ ಅಮೌಂಟ್ ನೆನಪಿಲ್ಲ, ಬಟ್ ಎಬೋ ಎಬೌವ್ ಫಿಫ್ಟಿ ತೌಸಂಡೆ ಕೊಟ್ಟರು ಅಮೌಂಟ್ನ. ಅದನ್ನು ಎಣಿಸ್ಕೊಂಡು ಮನೇಲಿ ಬ್ಯಾಗಲ್ಲಿ ಇಟ್ಕೊಂಡು ನಾನು ಬೆಂಗಳೂರಿಗೆ ಹೋಗಿ ಲ್ಯಾಪ್ಟಾಪ್ ತಗೊಬರ್ತೀನಿ. ಆಗ ನನಗೆ ಎಷ್ಟು ಫೀಲ್ ಆಯಿತು ಅಂತಂದರೆ, ಮನೆಯವ್ರ ದುಡ್ಡಲ್ಲಿ ನಾನು ಇದನ್ನು ತಗ್ಸ್ಕೊಂಡಿದ್ದೀನಲ್ಲ, ಏನಾದರೂ ಮಾಡಬೇಕು ಅಂತ.
ಯಾಕೆ ಅಂತಂದರೆ ಗೈಸ್ ನೋಡಿ, ಎಷ್ಟೊಂದು ಜನ ಮನೆಯವ್ರ ದುಡ್ಡಲ್ಲೇ ಬೈಕು, ಒಳ್ಳೆ ಬಟ್ಟೆ, ಇನ್ನೊಂದು ಮತ್ತೊಂದು ಮನೆಯವ್ರ ಹತ್ರ ಕೇಳಿ ಕೇಳಿ ಅದು ಇದು ಇದು ಅದು ಎಲ್ಲ ತಗ್ಸ್ಕೊತಾ ಇರ್ತಾರೆ. ನನ್ನ ಲೈಫಲ್ಲಿ ಅದು ಯಾವುದೂ ಮಾಡಿಲ್ಲ. ಆ ಥರ ನಾನು ಯಾವತ್ತೂ ನಾನು ಅವ್ರನ್ನ ಕೇಳೂ ಇಲ್ಲ, ಏನೂ ಮಾಡಿಲ್ಲ. ಅವ್ರು ತಗೊಡ್ತೀನಿ ಅಂದ್ರೆ ನಾನು ಬೇಡ ಅಂದ್ಬಿಟ್ಟಿದ್ದೀನಿ ತುಂಬ ಸಲ. ಸೊ ಇದೊಂದಕ್ಕೆ ನಾನು ಈ ಥರ ತೊಗೊಂಡು ಬಂದಾಗ ನನಗೆ ಅದು ಫೀಲ್ ಆಗೋಯ್ತು. ಓಕೆ, ಈ ಲ್ಯಾಪ್ಟಾಪ್ ತರಿಸಿದ್ದೀನಿ, ಇದಕ್ಕೆ ತಕ್ಕಂಗೆ ನಾನು ಏನಾದರೂ ಮಾಡಬೇಕು ಅಂತ, ಇದಕ್ಕೆ ನ್ಯಾಯ ಕೊಡ್ಬೇಕು ನಾನು. ಈಗ ನಾನೇನು ಐವತ್ತು ಸಾವಿರ ರೂಪಾಯಿ ತರಿಸಿದ್ದೀನಿ, ಇದು ಡಬಲ್ ಮಾಡಿ ತೋರಿಸ್ಬೇಕು ನಾನು ಅಂತ ನನ್ನ ಮೈಂಡಲ್ಲಿ ಫಿಕ್ಸ್ ಆಯಿತು. ನಾನು ನಾನು ಏನು ಮಾಡಿದೆ, ನನ್ನ ಪಾಡಿಗೆ ನಾನು ಎಫರ್ಟ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನೇನು ನಾನು ಏನು ಹಂಗೆ ಎಕ್ಸ್ಟ್ರಾ ಏನು ಮಾಡಲಿಲ್ಲ, ನನ್ನ ಪಾಡಿಗೆ ನಾನು ಏನು ಎಫರ್ಟ್ಸ್ ಆಗ್ತದೆ ಅದನ್ನು ಹಂಗೆ ಕಂಟಿನ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅಲ್ಲಿಂದ ನನ್ನ ಲೈಫು ಒಂದೊಂದಾಗಿ ಚೇಂಜ್ ಆಗ್ತಾ ಬಂತು. ಯೂಟ್ಯೂಬಿಂದ ನನಗೆ ಎರಡು ತಿಂಗ್ಳಿಗೆ ಬರ್ತದ ಬರ್ತಿದ್ದಂಥ ಪೇಮೆಂಟು ಆರು ಸಾವಿರ ಏಳು ಸಾವಿರ ರೂಪಾಯಿ ಒಂದು ತಿಂಗ್ಳಿಗೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಒಂದು ತಿಂಗ್ಳಿಗೆ ಯಾವಾಗ ಬಂದು ಫಿಕ್ಸ್ ಆಯಿತು ನನಗೆ, ಆವಾಗ ನಾನು ಪ್ರತಿಯೊಂದು ಆಲ್ಮೋಸ್ಟ್ ಅಲ್ಲಿ ಯೂಟ್ಯೂಬ್ಗೆ ಏನೇನು ಎಕ್ವಿಪ್ಮೆಂಟ್ಸ್ಗಳು ಬೇಕು ಒಂದೊಂದಾಗಿ ಒಂದೊಂದಾಗಿ ತರ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲ ನನ್ನ ರೂಮಲ್ಲಿ ಯೂಟ್ಯೂಬ್ ಬೇಕಾಗಿರೋ ಎಕ್ವಿಪ್ಮೆಂಟ್ಸ್ಗಳು, ಮೈಕ್ ಆಗ್ಬೋದು, ಟ್ರೈಪಾಡ್ ಆಗ್ಬೋದು, ಲೈಟ್ ಆಗ್ಬೋದು, ಕ್ಯಾಮ್ರಾ ಆಗ್ಬೋದು, ಈ ಥರದ್ದೆಲ್ಲ ಒಂದೊಂದಾಗಿ ಒಂದೊಂದಾಗಿ ತರ್ಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅಲ್ಲಿಗೆ ನಾನು ಏನೋ ಒಂದು ಪ್ರೂವ್ ಮಾಡಿದೆ ಅನ್ನೋದು ನನಗೊಂದು ಖುಷಿ ಆಯಿತು ನನಗೆ. Okay, so next what next? ಈಗ ನಾನು ಹಿಂದಕ್ಕೂ ಹೋಗೋಕ್ಕಾಗಲ್ಲ, ಮುಂದಕ್ಕೂ ಬರೋಕ್ಕಾಗಲ್ಲ. ಯಾಕೆ ಅಂತಂದರೆ ಈಗ ನಾನು ಯೂಟ್ಯೂಬರ್ ಆಗ್ಬಿಟ್ಟಿದ್ದೀನಿ, ಈಗ ಇಲ್ಲಿ ಬಂದುಬಿಟ್ಟಿದ್ದೀನಿ. ಎಷ್ಟೊಂದು ಜನ ನೋಡ್ಬಿಟ್ಟಿರ್ತಾರೆ, ಎಷ್ಟೊಂದು ಜನ ಮಾತಾಡ್ಬಿಟ್ಟಿರ್ತಾರೆ. ಅದರಲ್ಲೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ನೀವೇನಾದ್ರು ಯೂಟ್ಯೂಬ್ ಮಾಡ್ತಾ ಇದ್ದೀರಾ ಅಂತಂದಾಗ ಸೊ ಒಂದು ಡಿಸ್ಕಷನ್ ಇರುತ್ತೆ, what next, ಇವರೆಲ್ಲ ಏನು ಮಾಡ್ತಾರೆ, ಏನು ಫೋಕಸ್ಡ್ ಆಗಿದ್ದಾರೆ ಲೈಫಲ್ಲಿ, ಏನು ಮಾಡಬೇಕು ಅಂದ್ಕೊಂಡಿದ್ದಾರೆ, ಇವ್ರು ಇದನ್ನೇ ಜೀವನ ಮಾಡ್ಕೋತಾರ ಅಥವಾ ಬೇರೆ ಏನಾದರೂ ವರ್ಕ್ ಮಾಡ್ತಾರೆ, ಏನಾದ್ರು ಕೆಲಸ ಮಾಡ್ತಾರಾ, ಇದೆಲ್ಲ ಅವ್ರ ಮೈಂಡಲ್ಲಿ ಹೋಗಿ ಕುತ್ಕೊಬಿಟ್ಟಿರುತ್ತೆ ಹಂಗೆ, ಒಂದು ಒಂದು ಲೈನ್ ಕೂತಿರುತ್ತೆ ಹಂಗೆ. ಸೊ ನೀವು ಅಂತಂದರೆ ಇದೊಂದು ಲೈನ್ ಇರುತ್ತೆ. ಸೊ ಇದನ್ನೆಲ್ಲ ಬ್ರೇಕ್ ಮಾಡಬೇಕು, ಇದರಲ್ಲಿ ನೀವು ಸ್ಟಿಕ್ ಆನ್ ಆಗಬೇಕು, ಇದನ್ನೇ ನಿಮ್ಮ ಲೈಫ್ ಒಂದು ಪರ್ಫೆಕ್ಟ್ ಮಾಡ್ಕೋಬೇಕು ಅಂತಂದರೆ ಸೊ ನೀವು ಇನ್ನೂ ಸ್ವಲ್ಪ ಬೂಮ್ ಆಗಬೇಕು, ಆಯಿತಾ? ಸೊ ನಾನಲ್ಲಿ ಏನು ಮಾಡಿದೆ, ನಾನು ಇನ್ನೂ ಎಫರ್ಟ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಓಕೆ, ಸೊ ಅವತ್ತಿಂದ ಸ್ಟಾರ್ಟ್ ಆಯಿತು ನೋಡಿ ನನ್ನ ಲೈಫ್ ಜರ್ನಿ. ಯೂಟ್ಯೂಬಿಂದ ನಾನು ಒಂದೊಂದೇ ಒಂದೊಂದೇ ಎಲ್ಲ ತಗೊಂಡು ಬರೋಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದೆ. ಸೊ ಫಸ್ಟು ನಾನು ನೆಕ್ಸ್ಟು ತರಕ್ಕೆ ಸ್ಟಾರ್ಟ್ ಮಾಡಿದ್ದು ಒಂದು ಹೊಸ ಫೋನ್ ತಗೊಂಡೆ, ಐಫೋನ್ ತಗೊಂಡೆ, ಒಂದೂವರೆ ಲಕ್ಷ ರೂಪಾಯಿ ಫೋನ್ ತಗೊಂಡೆ. ಅದಾದಮೇಲೆ ಮ್ಯಾಕ್ಬುಕ್ ತಗೊಂಡೆ, ಡೆಲ್ ಲ್ಯಾಪ್ಟಾಪ್ ಇತ್ತಲ್ಲ ಅದೇ ಥರದ್ದು ಒಂದು ಮ್ಯಾಕ್ಬುಕ್ ತಗೊಂಡೆ. ಸೊ ಇದೇ ಥರ ಐಪ್ಯಾಡ್ ತಗೊಂಡೆ, ಆ್ಯಪಲ್ ವಾಚ್ ತಗೊಂಡೆ, ಆ್ಯಪಲ್ ಅವ್ರದ್ದು ಏನೇನೈತೆ ಆಲ್ಮೋಸ್ಟ್ ಅಲ್ಲೆಲ್ಲ ತಗೊಂಡೆ. ನನ್ನ ಲೈಫು ಫುಲ್ಫಿಲ್ ಆಗ್ತಾ ಬಂತು. ನನಗೆ ಏನೇನು ಬೇಕು, ಒಳ್ಳೊಳ್ಳೆ ಬಟ್ಟೆಗಳು, branded shirt, branded pant, branded shirt, brand branded ಪ್ಯಾಂಟ್ಸ್ಗಳನ್ನ ನೀವು ಯಾವಾಗ ಹಾಕಬೇಕು ಅಂತಂದರೆ ನಿಮ್ಮ ದುಡ್ಡಾಗಿದ್ರೆ ಹಾಕಿ, ತಪ್ಪಿಲ್ಲ. ನಿಮ್ಮ ದುಡ್ಡಲ್ಲ ಅಂತಂದಾಗ ಅವು ಯಾವುದೂ ಕೂಡ ಹಾಕಕ್ಕೆ ಹೋಗಬೇಡಿ. ನಾನು ನನ್ನ ದುಡ್ಡಲ್ಲಿ ತಗೊಂಡಂಥ ಶರ್ಟ್ಸ್ಗಳು, ಪ್ಯಾಂಟ್ಸ್ಗಳು ಎಷ್ಟು ತಗೊಂಡಿದ್ದೀನಿ ನನಗೆ ಗೊತ್ತಿಲ್ಲ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಬ್ರ್ಯಾಂಡೆಡ್ ಶರ್ಟ್ಸು ಪ್ಯಾಂಟ್ಸು ನಾನು ಇದುವರೆಗೂ ಲೈಫಲ್ಲಿ ಏನು ಎಂಜಾಯ್ ಮಾಡಿಲ್ಲ, ಅವನಜ್ಜಿ ಎಲ್ಲ ಎಂಜಾಯ್ ಮಾಡಿಬಿಟ್ಟೆ ಗೈಸ್. ಆ್ಯಂಡ್ ಅಫ್ಕೋರ್ಸ್ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂತಂದರೆ ನನ್ನ ಲಕ್ಕು, ಆಗ ನಾನು ಬಿ ಎಡಲ್ಲಿದ್ದೆ.
ಒಳ್ಳೆ ಶರ್ಟು, ಒಳ್ಳೆ ಪ್ಯಾಂಟು, ಒಳ್ಳೆ ಗಾಗಲ್ಸು. ಏನು ನಾನು ಎಂಜಾಯ್ ಮಾಡಿದ್ದು ಇದುವರೆಗೂ ನಾನು ಪಿ ಯು ಡಿಗ್ರಿ ಎಲ್ಲೂ ಎಂಜಾಯ್ ಮಾಡಿಲ್ಲ. ಯಾಕೆ ಎಂಜಾಯ್ ಮಾಡಿಲ್ಲ? ನಮ್ಮ ಅಪ್ಪ ಅಮ್ಮ ದುಡ್ಡು ನನಗೆ ಎಂಜಾಯ್ ಮಾಡೋಕೆ ಇಷ್ಟ ಇರಲಿಲ್ಲ. ಮಾಡಿದೆ ಬಿ ಎಡಲ್ಲಿ ಎಂಜಾಯ್. ಅವನ ಅಜ್ಜಿ ಯಾರೂ ಮಾಡಿರಬಾರ್ದು ಆ ರೇಂಜಿಗೆ ಎಂಜಾಯ್ ಮಾಡಿದೆ. ಒಂದೊಂದು ಶರ್ಟು ಐದೈದು ಸಾವಿರ, ಹತ್ತು ಸಾವಿರ ರೂಪಾಯಿ ಶರ್ಟು, ಹತ್ತು ಸಾವಿರ ರೂಪಾಯಿ ಪ್ಯಾಂಟ್ ಹಾಕ್ತಾಯಿದ್ದೆ ನಾನು. ಆ್ಯಂಡ್ ಇದು ನಾನು ದುರಂಕಾರದಿಂದ ಹೇಳ್ತಾ ಇಲ್ಲ, ಆಯಿತಾ? ನಾನು ನನಗೆ ಅಷ್ಟು ಅಷ್ಟು ವರ್ಷದಿಂದ ನಾನು ನೋಡಿ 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 ಏನು ಗುರು ಒಳ್ಳೊಳ್ಳೆ ಹಂಗೆ ಓಡಾಡ್ತಾರೆ ಹಿಂಗೆ ಓಡಾಡ್ತಾರೆ, ನಮ್ಮ ಕಾಲೇಜಲ್ಲಿ ಹಿಂಗೆ ಬಂದು ಹಿಂಗೆ ಒಯ್ತಾರೆ, ಅವ್ರನ್ನೆಲ್ಲ ನೋಡಿ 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 ನನಗೆ ನನ್ನ ಲೈಫಲ್ಲಿ ನಾನು ಯಾವಾಗ ಹಿಂಗೆ ಎಂಜಾಯ್ ಮಾಡ್ತೀನಿ ಆ ದಿನಕ್ಕೋಸ್ಕರ ಕಾಯ್ತಾ ಇದ್ದೆ. ಆ ದಿನ ನನಗೆ ಯೂಟ್ಯೂಬಲ್ಲಿ ಜಾಬ್ ತಗೊಳ್ಳೋಕ್ಕಿಂತ ಮುಂಚೆನೇ ಸಿಕ್ಬಿಡ್ತು ನನಗೆ. ಇದು ನನಗೆ ತುಂಬ ಪ್ರೌಡ್ ಫೀಲಿಂಗ್ ಇದೆ, ಆಯಿತಾ? ಸೊ ಇಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ ನಿಮಗೆ ಏನಂತ, ಇಲ್ಲಿ ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ, ನಮ್ಮ ನಿಧಾನಕ್ಕೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅಂತ ಹೇಳಿದ್ನಲ್ಲ. ಈಗ ನಾನು ಉಲ್ಟಾ ಹೇಳ್ತೀನಿ ಇದನ್ನು, ನಾವು ಅಂದ್ಕೊಂಡಂಗೆ ಎಲ್ಲ ಆಗುತ್ತೆ. ನಾವು ಮನ್ಸು ಮಾಡಬೇಕು, ಪ್ರಯತ್ನ ಪಡ್ತಾ ಇರಬೇಕು. ಸೋಲ್ತೀವಿ ಒಂದೊಂದ್ಸಲ, ಒಂದೊಂದ್ಸಲ ಬೀಳ್ತೀವಿ ಕೆಳಕ್ಕೆ, ತುಳಿಯೋರು ಬರ್ತಾರೆ, ಆದರೆ ನಾವು ಮತ್ತೆ ಎದೊಳ್ತೀವಿ. ನಮ್ಮ ಮೇಲೆ ನಾವು ಕಾನ್ಫಿಡೆನ್ಸ್ ಇಟ್ಕೊಂಡಿದ್ರೆ ಮಾತ್ರ. ಫಸ್ಟು ನೀವು ನಿಮ್ಮನ್ನು ನೀವು ನಂಬಿ ಏನು ಬೇಕಾದ್ರೂ ಮಾಡ್ಬೋದು, ಆಯಿತಾ? ಆವಾಗ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಆರಾರು ಸಾವಿರ ರೂಪಾಯಿ ನಾನು ದುಡ್ಡು ಕೆಲಸ ಮಾಡ್ತಿದ್ದವನು ಈ ಈಗ ಒಂದು ಲಕ್ಷಗಟ್ಟಲೆ ನೋಡ್ತೀನಿ. ನಾನು ನನಗೇನು ಅದೇನು ನನ್ನ ಡಿಫ್ರೆನ್ಸ್ ಅನ್ನಿಸ್ತಾ ಇಲ್ಲ ನನಗೆ, ಆಯಿತಾ? ಸೊ ಇಷ್ಟೇ ಲೈಫು ಗೈಸ್, ಇಷ್ಟೇ ಲೈಫು. ಇವಾಗ ಇರೋ ಫ್ಯಾಕ್ಟ್ ಹೇಳ್ತೀನಿ, ನೀವು ಎಲ್ಲಿ ತನಕ ದುಡ್ಡು ಮಾಡ್ತಾರಲ್ವೋ ಅಲ್ಲಿ ತನಕ ನಿಮ್ಮ ಮೇಲೆ ಯಾರೂ ಕೂಡ ಕಣ್ಣಿಟ್ಟಿರಲ್ಲ. ನೀವು ಯಾವತ್ತು ದುಡ್ಡು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರೋ, ನಿಮ್ಮ ಲೈಫ್ ಯಾವಾಗ ಚೆನ್ನಾಗಿ ಮಾಡ್ಕೊಳ್ಳೋಕ್ಕೆ ಬಿಲ್ಡ್ ಮಾಡ್ಕೊಂಡು ಹೋಗ್ತಾ ಇರ್ತೀರೋ ಆವಾಗ ನಿಮ್ಮ ಮೇಲೆ ಕಣ್ಣಿಡ್ತಾರೆ. ಸೊ ನಾನು ಯೂಟ್ಯೂಬಲ್ಲಿ ಚೆನ್ನಾಗಿ ಬೆಳೀತಿದ್ದಾಗ ತುಂಬ ಜನ ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಅವ್ನು ಹಿಂಗೆ ಇವನು ಹಂಗೆ ಅಂತೆಲ್ಲ ತುಂಬ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ರು. ಓಕೆ, ಸೊ ಬಟ್ ನಾನು ಅದು ಯಾವುದೂ ಕೂಡ ಕೇರ್ ಮಾಡ್ತಾ ಇರಲಿಲ್ಲ. ನೋಡಿ, ಇಲ್ಲಿ ತುಳಿಯೋರು ತುಂಬ ಜನ ಇರ್ತಾರೆ ನೀವು ಬೆಳೀತಿದ್ದಾಗ, ಆಯಿತಾ? ಒಬ್ರ ಬಗ್ಗೆ ನೀನು ಒಳ್ಳೇದು ಮಾತಾಡೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಅವ್ರ ಬಗ್ಗೆ ಕೆಟ್ಟದು ಕೂಡ ಮಾತಾಡಬಾರ್ದು. ಯಾರಾದರೂ ಅಷ್ಟೇ ತುಳಿಯೋಕೆ ಹೋಗ್ಬಾರ್ದು, ಯಾರನ್ನೂ ಕೆಳಗಿಳ್ಸೋದಕ್ಕೆ ಹೋಗ್ಬಾರ್ದು. ಅವ್ರವ್ರ ಲೈಫ್ ಅವ್ರವ್ರಿಗೆ ಇರುತ್ತೆ, ಆಯಿತಾ? ಸೊ ನಾನಿಲ್ಲಿ ಏನಂತಂದರೆ ಜಸ್ಟ್ ನನ್ನ ಫೋಕಸ್ ಅಷ್ಟೇ, ನಾನೇನು ಮಾಡ್ಬೇಕು ನಂದಷ್ಟೇ ಯೋಚನೆ ಮಾಡ್ತಿದ್ದು. ಯಾರೇನಾರು ಮಾಡ್ಕೊಳ್ಳಿ, ಮಾತಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ನನಗೇನಾಗಬೇಕು? ಆ್ಯಂಡ್ ಅಫ್ಕೋರ್ಸ್ ಇಲ್ಲಿ ಏನೂ ಅವಶ್ಯಕತೆನೇ ಇಲ್ಲ, ನೆಸೆಸಿಟಿನೇ ಇಲ್ಲ. ಸೊ ಎಲ್ಲರೂ ನಿಮ್ಮ ನಿಮ್ಮ ಲೈಫನ್ನು ನೋಡ್ಕೊಳ್ಳಿ, ಚೆನ್ನಾಗಿರ್ಬೇಕಷ್ಟೇ, ಇನ್ನೇನಿಲ್ಲ. ನಿಮ್ಮ ಲೈಫು, ನಿಮ್ಮ ಪೇರೆಂಟ್ಸು, ನಿಮ್ಮ ಮನೆಯವರು ಎಲ್ಲ ನೋಡ್ಕೊಂಡು ಚೆನ್ನಾಗಿರೋ ಥರ ನೀವು ಲೈಫನ್ನ ಮಾಡಬೇಕೇ ಹೊರತು ಇಲ್ಲಿ ಅವರು ಇವ್ರ ಬಗ್ಗೆ ಯಾರೂ ಕೂಡ ಯೋಚನೆ ಮಾಡಲ್ಲ. ಇದೆಲ್ಲರೂ ಕೂಡ ಮೈಂಡಲ್ಲಿ ಇಟ್ಕೊಳ್ಳಿ. ಓಕೆ, ನೀವು ಯಾವತ್ತು ಹಣ ಸಂಪಾದಕ್ಕೆ ಸ್ಟಾರ್ಟ್ ಮಾಡಿಸ್ತೀರ ಮಾಡ್ತೀರಾ, ಯಾವತ್ತು ನಿಮ್ಮ ಲೈಫಲ್ಲಿ ನೀವು ಚೆನ್ನಾಗಿರೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಅವತ್ತು ನಿಮ್ಮ ಮೇಲೆ ಕಣ್ಣುಗಳು ಬೀಳ್ತವೆ. ಅವತ್ತಿಂದ ನೀವು ಇನ್ನೂ ಚೆನ್ನಾಗಿರಬೇಕು, ಆಯಿತಾ? ಇವತ್ತು ನನ್ನ ಲೈಫಲ್ಲಿ ನಾನು ದುಡ್ಡು ಮಾಡಿದ್ದೀನಿ, ದುಡ್ಡು ಬರ್ತಾ ಇದೆ, ದುಡ್ಡು ನಾನು ಮೊದಲಿದ್ದಂಗೆ ನನ್ನ ಲೈಫ್ ಇಲ್ಲ ಅಂದ ತಕ್ಷಣ ನನ್ನ ಬಗ್ಗೆ ತುಂಬ ಜನ ಏನೇನೋ ಮಾತಾಡೋರು ತುಂಬ ಜನ ಇರ್ತಾರೆ, ಇವನಿಗೇನು ಬಿಡುಗರು ಆರಾಮು ಅದು ಇದು ಅಂತ. ಬಟ್ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ, ನಾವು ಎಷ್ಟು ಒದ್ದಾಡಿರ್ತೀವಿ ಅಂತ ಅವ್ರಿಗೆ ಗೊತ್ತಿರಲ್ವಲ್ಲ. ಏನು ಮಾಡ್ತೀರಾ, ಮಾತಾಡ್ತಾರೆ.
ಆಯಿತಾ? ಹಂಗನ್ಬಿಟ್ಟು ಈಗ ನನ್ನ ಲೈಫು ದುಡ್ಡು ಬರ್ತಾ ಇದ್ದ ತಕ್ಷಣ ಎಲ್ಲ ಲೈಫ್ ಚೆನ್ನಾಗಿರುತ್ತಾ? ಏನು ಪ್ರಾಬ್ಲಮ್ ಆಗೋದೇ ಇಲ್ವಾ? ಇಲ್ಲಿದ್ದವನು ಒಂದೇ ಸೆಕೆಂಡಲ್ಲಿ ಇಲ್ಲಿಗೆ ಬರೋರ್ನ ನಾನು ನೋಡಿದ್ದೀನಿ, ಇಲ್ಲಿದ್ದವನ್ನ ಒಂದೇ ಸೆಕೆಂಡಲ್ಲಿ ಇಲ್ಲಿಗೆ ಬರೋನು ನಾನು ನೋಡಿದ್ದೀನಿ. ಸೊ ಹಾಗಾಗಿ ಅದು ನನ್ನ ಮೈಂಡಲ್ಲಿ ಸಿಕ್ಕಾಬಟ್ಟೆ ಫಿಕ್ಸ್ ಆಗಿದೆ. ಯಾಕೆಂದ್ರೆ ನಮ್ಮ ಲೈಫು ಮಿಡಲ್ ಕ್ಲಾಸ್ ಲೈಫು, ಆಯಿತಾ? ನಮ್ಮದೇನು ಐಷಾರಾಮಿ ಜೀವನ ಅಲ್ಲ, ಮಿಡಲ್ ಕ್ಲಾಸ್ ಲೈಫು. ಇಲ್ಲಿರೋನು ಇಲ್ಲಿಗೆ ಬರೋದು ಗೊತ್ತು ನಮಗೆ, ಇಲ್ಲಿರೋನು ಇಲ್ಲಿ ಹೋಗೋದು ಕೂಡ ನಮ್ಗೆ ಗೊತ್ತಿದೆ. ಸೊ ಹಾಗಾಗಿ ತುಂಬ ಬ್ಯಾಲೆನ್ಸ್ಡ್ ಆಗಿದ್ದೀವಿ, ತುಂಬ ಎಲ್ಲ ಗೊತ್ತಿದೆ, ತುಂಬ ನೋಡಿದ್ದೀವಿ. ಸೊ ಹಾಗಾಗಿ ನಮ್ಮ ನಮ್ಮ ಒಂದು ಲೈಫಲ್ಲಿ ನಮ್ಗೆ ಯಾವತ್ತೂ ಆ ದುಡ್ಡು ಗಿಡ್ಡು ದುರಂಕಾರ ಗಿರಂಕಾರ ಆ್ಯಟಿಟ್ಯೂಡ್ ಇವೆಲ್ಲ ನಮ್ಮ ಮೈಂಡಲ್ಲಿ ಯಾವತ್ತೂ ಬಂದು ಕುತ್ಕೊಳ್ಳೋಕೆ ಚಾನ್ಸೇ ಇಲ್ಲ. ಕುತ್ಕೊಳ್ಳೋಕೆ ನಾವು ಬಿಡೋದೇ ಇಲ್ಲ. ಯಾಕೆಂತಂದ್ರೆ ನಾವು ಶುರುನೇ ಸ್ಕ್ರ್ಯಾಚಿಂದ ಮಾಡಬೇಕಾಗಿರೋದು ಮಾಡಬೇಕಾಗಿರೋದು ಮಾಡುವ ಮಾಡಿದಾಗ ಮಾಡಿದಾಗ ಸೊ ಇನ್ನು ಇನ್ನು ನಮಗೆ ಯಾವುದೇನು ಮಾಡೋಕ್ಕೆ ಸಾಧ್ಯ? ಯಾವುದು ನಮ್ಗೆ ಹತ್ತೋದೇ ಇಲ್ಲ ತಲೆಗೆ, ಯಾವುದು ಬರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಲೈಫಲ್ಲಿ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳಿ, ನಿಮ್ಮ ಲೈಫು ಚೇಂಜ್ ಆಗಬೇಕು ಅಂತಂದರೆ. ಇಲ್ಲ ನೀವು ನಿಮ್ಮ ಮೇಲೆ ನೀವು ನಂಬಿಕೆ ಇಡಲ್ಲ ಅಂತಂದರೆ ನಿಮ್ಮ life hundred and one percent change ಆಗಲ್ಲ. ಇದು ನನ್ನ ನಾನು ಈ ಓಪನ್ ಆಗಿ ಹೇಳ್ತಾ ಇದ್ದೀನಿ, ರಿಯಲ್ ಆಗಿರೋ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ಸೊ ಇವತ್ತಿಂದ ನಿಮ್ಮ ಮೇಲೆ ನೀವು ಕಾನ್ಫಿಡೆನ್ಸ್ ಇಟ್ಕೊಳ್ಳಿ, ಒಳ್ಳೇದಾಗಲಿ ಎಲ್ರಿಗೂ ಕೂಡ ಅಂತ ಹೇಳ್ತಾ ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you so much guys video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you.